ಧೀರ ಭಗತ್ ರಾಯ್ ಸಿನಿಮಾಗೆ, ಧೀರ ಭಗತ್ ರಾಯ್ ಸಿನಿಮಾಗೆ ಎಲ್ಲರೂ ನೋಡಿ ಡಿಸೆಂಬರ್ 6ರಂದು.
ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ Arpita. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಿದ್ದೀನಿ. ಸೊ ಇವತ್ತಿನ ವಿಡಿಯೋದಲ್ಲಿ ಬಂದು ನಾನು ಸರ್ಕಾರಿ ಶಾಲೆ ಉಳಿಸಿ ಅಭಿಯಾನ ಅನ್ನೋ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಶಾಲೆಗಳಿಗೆ ಸತತ 7 ವರ್ಷಗಳಿಂದ ಕನ್ನಡ ಮನಸುಗಳು ಕರ್ನಾಟಕ ಅನ್ನೋ ಒಂದು ತಂಡ ಒಂದು ಗುಂಪು ಮಾಡಿಕೊಂಡು ಅವರು ವೀಕೆಂಡ್ ಆದರೆ ಎವ್ರಿ ಮಂತು ವೀಕೆಂಡ್ ಆದರೆ ಬಣ್ಣ ಹಚ್ಚಿ ಆ ಶಾಲೆಗೆ ಬೇಕಾಗಿರುವ ಅಗತ್ಯ ವಸ್ತುಗಳನ್ನ ಮಕ್ಕಳಿಗೆ ಮತ್ತು ಶಾಲೆಗೆ ಬೇಕಾಗಿರೋದನ್ನು ಪೂರೈಸ್ತಾ ಬಂದಿದೆ. ಸೊ ಈ ತಂಡ ಏನಿದೆ ಇದ್ರ ಜೊತೆ ಬೇರು ಭೂಮಿ ಅನ್ನೋ ಒಂದು ತಂಡನೂ ಸೇರಿಕೊಂಡು ಕೆಲಸ ಮಾಡ್ತಾ ಬಂದಿದೆ. ಸೊ ಇದು ಬಂದು ರೀಸೆಂಟಾಗಿ ಮಾಡಿರೋ ಶಾಲೆ. ಈ ಶಾಲೆಯಲ್ಲಿ ಲೈಕ್ 100 ವರ್ಷದ ಇತಿಹಾಸ ಇದ್ದು 100 ವರ್ಷ ಆಗಿದೆ ಈ ಶಾಲೆ ಶುರುವಾಗಿ. ಸೊ ತುಂಬ ಹಾಳಾಗಿತ್ತು. ಈ ಶಾಲೆಗೆ ನಾವು ಬಣ್ಣ ಸುಣ್ಣ ಬಳಿಯೋದಕ್ಕೆ ರೆಡಿಯಾಗಿದ್ದೀವಿ. ಸೊ ಇದು ಬಂದು JP ನಗರದಲ್ಲಿ ನಾವು ಶಾಲೆಗೆ ಹೋಗೋದಕ್ಕೆ ರೆಡಿ ಆಗ್ತಾ ಇರೋದು. ಸೊ ಬಸ್ ಬಂದಿದೆ, ಬಸ್ಗೋಸ್ಕರ ಎಲ್ಲರೂ ವೆಯ್ಟ್ ಮಾಡ್ತಿದ್ರು. ಬಸ್ ಬಂತು. ಮತ್ತು ಇಲ್ಲಿರೋದೆಲ್ಲ ನೀವೇನು ನೋಡ್ತಿದ್ದೀರಾ, ಇದೆಲ್ಲ ಪೇಂಟು ಮತ್ತು ಆ ಶಾಲೆಗೆ ಬೇಕಾಗಿರೋ ಅಗತ್ಯ ವಸ್ತುಗಳೆಲ್ಲ ಇದೆ. ಇದನ್ನೆಲ್ಲ ಬಸ್ ಒಳಗಡೆ ಲೋಡ್ ಮಾಡಿಕೊಂಡು ನಾವಿವಾಗ ಹೊರಡ್ತೀವಿ. ಆಲ್ರೆಡಿ 9 ಗಂಟೆ ಆಗಿದೆ ಟೈಮು, 9, 9:30, 10 ಗಂಟೆ ಆಗೋಗಿದೆ. ಸೊ ಇಲ್ಲಿಂದ ಬಿಡೋ ಅಷ್ಟೊತ್ತಿಗೆ ನಮಗೆ ಒಂದು 11 ಗಂಟೆ ಆಗುತ್ತೆ. ವೀಕೆಂಡ್ ಆದರೆ ಅಲ್ಲಿ ಇಲ್ಲಿ ಓಡಾಡಿ ಪಾರ್ಟಿ ಪಬ್ ಅಂತ ಸುತ್ತಾಡೋ ಈ ಕಾಲದಲ್ಲಿ ಒಂದು ತಂಡ ಏನಿದೆ ಈ ಥರ ಕೆಲಸ ಮಾಡಿ ಸರ್ಕಾರಿ ಶಾಲೆಯಲ್ಲಿ ಓದೋ ಮಕ್ಕಳಿಗೆ ಹೆಲ್ಪ್ ಮಾಡ್ತಿದ್ದಾರೆ. ಸೊ ಎಲ್ಲರೂ ಡಿಫ್ರೆಂಟ್ ಡಿಫ್ರೆಂಟು ಕೆಲಸಗಳಲ್ಲಿ ಇದ್ದಾರೆ. ಸೊ ಅವ್ರದ್ದೇ ಆದಂಥ ಏನು ಕೆಲಸಗಳಲ್ಲಿ ತೊಡಗಿಸ್ಕೊಂಡಿರೋರಂಥವ್ರು. ಈ ಸರಿ ಬಂದಿರೋರೆಲ್ಲ ತುಂಬ ಯಂಗ್ಸ್ಟರ್ಸು, ನೋಡಿ ತುಂಬ ಖುಷಿ ಆಯಿತು ನನಗೆ.
ಸರ್ಕಾರಿ ಶಾಲೆ ಉಳಿಸಿ ಅಭಿಯಾನಕ್ಕೆ, ಸರ್ಕಾರಿ ಶಾಲೆ ಉಳಿಸಿ ಅಭಿಯಾನಕ್ಕೆ, ಕನ್ನಡವೇ ಕನ್ನಡವೇ, ತಾಯಿ ಭುವನೇಶ್ವರಿಗೆ, ಕನ್ನಡಾಂಬೆಗೆ, ಕೆಂಪೇಗೌಡರಿಗೆ.
ಬಸ್ಗೆ ಎಲ್ಲ ಲೋಡ್ ಮಾಡಿ ವಸ್ತುಗಳನ್ನೆಲ್ಲ ಸೊ ಶಾಲೆಗೆ ಬೇಕಾಗಿರೋದು. ಸೊ ಹೊರಡ್ತಾ ಇದ್ದೀವಿ. ಆಲ್ರೆಡಿ ಮಧ್ಯರಾತ್ರಿ ಆಗಿದೆ. ಬೆಳಿಗ್ಗೆ ಅರ್ಲಿ ಮಾರ್ನಿಂಗು ಅಲ್ಲಿ ರೀಚ್ ಆಗ್ತೀವಿ. ಸೊ ನೋಡಿ ರೀಚ್ ಆಗ್ತಾ ಇದ್ದೀವಿ. ರೀಚ್ ಆಗ್ತಾ ಇದ್ದಂಗೆ ನಮ್ಮನ್ನ welcome ಮಾಡೋದಕ್ಕೆ ಅಲ್ಲಿಯ ಶಾಲೆ ಸಿಬ್ಬಂದಿ ಮತ್ತು ಶಿಕ್ಷಕರು ಎಲ್ಲರೂ ಮಕ್ಕಳುಗಳು ಲೈಕ್ 8 ಗಂಟೆಗೆಲ್ಲ ಬಂದು ನಮಗೋಸ್ಕರ ಸ್ವಾಗತ ಕೋರೋಕ್ಕೆ ವೆಯ್ಟ್ ಮಾಡ್ತಾಯಿದ್ರು. ಅವರು ನಮ್ಮನ್ನೆಲ್ಲ ಒಂದು ಏನು ರೋಸ್ ಕೊಡೋ ಮುಖಾಂತರ ನಮ್ಮನ್ನ ಸ್ವಾಗತ ಮಾಡ್ತಿದ್ದಾರೆ. ಸೊ ಪ್ರತಿ ಶಾಲೆಯಲ್ಲೂ ಇದೇ ಥರ ಮಾಡ್ತಿರ್ತಾರೆ.
ಈ ಶಾಲೆಯಲ್ಲೂ ಅದೇ ಥರ ಮಾಡ್ತಿದ್ದಾರೆ. ನಮ್ಗೆ ತುಂಬ ಖುಷಿ ಆಯಿತು. ಇದಂತೂ ತುಂಬ ದೊಡ್ಡದಾಗಿದೆ ಶಾಲೆ. ಸೊ 2 ದಿನದಲ್ಲಿ ಮುಗಿಸಿ ನಾವು ವಾಪಸ್ಸು ಬ್ಯಾಂಗ್ಳೂರಿಗೆ ಬರಬೇಕು. ಸೊ ಅದು ಟಾರ್ಗೆಟು. ನಾವು ಮುಗಿಸೇ ಮುಗಿಸ್ತೀವಿ ಅಂತ ನಮಗೆ ಫುಲ್ ಕಾನ್ಫಿಡೆಂಟ್ ಇದೆ, ನಾವು ಮುಗಿಸ್ತೀವಿ. Welcome ಎಲ್ಲ ಮುಗ್ದಾದ್ಮೇಲೆ ಸೊ ಫ್ರೆಶ್ ಅಪ್ ಆಗಿ ತಿಂಡಿ ತಿಂದು ಬಣ್ಣ ಹಚ್ಚೋದನ್ನು ಶುರು ಮಾಡ್ಕೊಳ್ತೀವಿ. ಸೊ ಇದು ತುಂಬ ದೊಡ್ಡ ಶಾಲೆ ಆಗಿರೋದ್ರಿಂದ ಎಲ್ಲರೂ ಒಂದೊಂದು ವಾಲಂಟಿಯರಾಗಿ ಕೆಲಸನ ನಾವಾಗಿ ನಾವೇ ಒಪ್ಕೊಂಡು ಸೊ ಶುರು ಮಾಡ್ತೀವಿ. ಕೆಲಸನ ಶುರು ಮಾಡಿ ಏನು ಮಧ್ಯಾಹ್ನ ಊಟ ಅಷ್ಟೊತ್ತಿಗೆ ಒಂದಷ್ಟು ಪೇಂಟ್ ಮುಗ್ದಿರುತ್ತೆ. ನನ್ಗೆ ಅದಕ್ಕೆ ಏನು ನನಗೆ ಆ ನಂಬಿಕೆ ಇದೆ. ಸೊ ಈ ಶಾಲೆಗೆ ಪೇಂಟನ್ನ ಡಾಕ್ಟರ್ ಪ್ರದೀಪ್ ಅನ್ನೋರು ಸ್ಪಾನ್ಸರ್ ಮಾಡಿದ್ದಾರೆ. ನಾವೇನು ಮಾಡ್ತೀವಿ, ಸುಮಾರು ಜನರ ಹತ್ರ ಡೊನೇಷನ್ ತಗೊಂಡು ನಾವು ಆ ದುಡ್ಡಲ್ಲಿ ಎಲ್ಲ ಶಾಲೆಗೆ ಬೇಕಾಗಿರುವ, ಮಕ್ಳಿಗೆ ಬೇಕಾಗಿರುವ ವಸ್ತುಗಳನ್ನ ನಾವು ತಗೊಳ್ತೀವಿ. ಬಟ್ ಇದೇ ಊರಿನವರಾದಂಥ ಡಾಕ್ಟರ್ ಪ್ರದೀಪ್ ಅನ್ನೋರು ಈ ಶಾಲೆಗೆ ಪೇಂಟ್ನ ಸ್ಪಾನ್ಸರ್ ಮಾಡಿದ್ದಾರೆ. ಇದ್ರ ಜೊತೆಗೆ ಇನ್ನೊಂದು ವಿಚಾರ ಏನಂದರೆ, ನಮ್ಮ ತಂಡದ ಸದಸ್ಯರಾದಂತಹ ರಾಕೇಶ್ ದಳವಾಯಿ ಅವರು ಬಂದು ರಂಗಭೂಮಿ ಕಲಾವಿದರು. ಅವರು ಅಭಿನಯಿಸಿರುವ ಪ್ರಪ್ರಥಮ ಚಿತ್ರ ಧೀರ ಭಗತ್ ರಾಯ್ ಅನ್ನೋ ಒಂದು ಚಿತ್ರ ಈ ತಿಂಗಳ 6ನೇ ತಾರೀಕು ರಿಲೀಸ್ ಆಗ್ತಿದೆ. ದಯವಿಟ್ಟು ಎಲ್ಲರೂ ನೋಡಿ, ಯಂಗ್ಸ್ಟರ್ಸ್ಗೆ ಸಪೋರ್ಟ್ ಮಾಡಿ. ಏನು ಹೊಸಬ್ರು ಯಾರು ಸಿನಿಮಾಗಳನ್ನ ಮಾಡ್ತಾರೆ ಅವರಿಗೆ ಪ್ರೋತ್ಸಾಹ ನೀಡಿ ಅಂತ ಕೇಳ್ಕೊಳ್ತೀನಿ.
SDMC ಹಾಗೂ ಪೋಷಕರು ಹಾಗೂ ಟೀಚರ್ಸ್ ಪರವಾಗಿ ತುಂಬ ಹೃದಯದ ಧನ್ಯವಾದಗಳು ಹೇಳ್ತಾ, ನಿಮ್ಮ ಕಾರ್ಯ ಇನ್ನೂ ಹೆಚ್ಚಾಗಲಿ, ಅದಕ್ಕೆಲ್ಲ ಎಲ್ಲ ಸಹಕಾರ ಕೊಡಲಿ ಅಂತ ಕೇಳ್ಕೊಂತ ಕಾರ್ಯ ಶುರು ಮಾಡ್ತಾ ಇದ್ದೀನಿ.
ಧನ್ಯವಾದಗಳು. ಹಚ್ಬಿಡಿ ಹಂಗೆ.
ಕನ್ನಡ ಮನಸ್ಸು ಟೀಮ್ಗೆ ನಮ್ಮ SDMC ಪರವಾಗಿ ಹಾಗೂ ವಿದ್ಯಾರ್ಥಿಗಳ ಪರವಾಗಿ ಮತ್ತು ಶಿಕ್ಷಕರ ಪರವಾಗಿ ಹಾರ್ದಿಕ ಸ್ವಾಗತವನ್ನು ಬಯಸುತ್ತಾ, ಈ ಕಾರ್ಯಕ್ರಮ ಯಶಸ್ವಿಯಾಗಿ ನೆರವೇರಲಿ ಅಂತ ತುಂಬ ಹೃದಯದಿಂದ ಹಾರೈಸ್ತಾ ಈ ಪೇಂಟನ್ನು ಮಾಡ್ತಾ ಇದ್ದೀನಿ.
ಧನ್ಯವಾದಗಳು. ಧನ್ಯವಾದಗಳು. ಶುರು ಮಾಡ್ಕೊಂಬಿಡಿ, ಶುರು ಮಾಡ್ಕೊಳ್ಳಿ ಅಂತ ಆ ಕಡೆ.
ಸ್ವಾಗತ ನಮ್ಮ ಶಾಲೆಗೆ.
ಧನ್ಯವಾದಗಳು.
ಈ ತರ ಇನ್ನೂ ನೂರಾರು ಶಾಲೆಗಳು ಆಯ್ಕೆಯಾಗಿ ನಿಮ್ಮಿಂದ ಬಣ್ಣರಂಜಿತವಾಗಿ ಶಾಲೆಗಳು ಕಂಗೊಳಿಸಲಿ. ಸರ್ಕಾರಿ ಶಾಲೆಗಳ ಉಳಿವಿಗೆ ಕಾರಣೀಕರ್ತರಾದ ನಿಮ್ಗೆಲ್ರಿಗೂ ನಮ್ಮ ಶಾಲೆಗೆ ಪ್ರೀತಿಪೂರ್ವಕವಾಗಿ ಇನ್ನೊಂದ್ಸರಿ ಸ್ವಾಗತವನ್ನು ಬಯಸ್ತಾ ಇದ್ದೇನೆ.
ಧನ್ಯವಾದಗಳು ಮೇಡಮ್.
ಮನಸ್ಸುಗಳ ತಂಡಕ್ಕೆ ಧನ್ಯವಾದಗಳು. ಈ ಶಾಲೆಗೆ ಬಣ್ಣ ಕೊಡುಗೆ ಕೊಟ್ಟಂತ ಮೀನಾಕ್ಷಿ ಚಾರಿಟಬಲ್ ಟ್ರಸ್ಟ್ನವರಿಗೂ ಧನ್ಯವಾದಗಳು ಹೇಳ್ತಾ ಇದ್ದೀವಿ. ಮೀನಾಕ್ಷಿ ಚಾರಿಟಬಲ್ ಟ್ರಸ್ಟ್.
ಈಗ ನಾನಿಲ್ಲಿ ವರ್ಲಿ ಆರ್ಟ್ ಮಾಡೋಕ್ಕೆ ಶುರು ಮಾಡ್ಕೊಳ್ತೀನಿ. ಸೊ ನನ್ನ ವೈಯಕ್ತಿಕ ಕೆಲಸ ಕಾರ್ಯಗಳಿಂದ ನನಗೆ 2 ವರ್ಷದಿಂದ ನನಗೆ ಶಾಲೆಗೆ ಬಂದು ಕೆಲಸ ಮಾಡೋದಕ್ಕೆ ಆಗಿರಲಿಲ್ಲ. ನನಗೆ ಈ ಸರಿ ಅಂತೂ ತುಂಬ ಬಂದು ನಂದು ಒಂದು ಕೊಡುಗೆ ಕೊಡಬೇಕು ಶಾಲೆಗೆ ಅಂತ ನನಗೆ ಏನು ತುಂಬ ಹಾತೊರಿತಿದ್ದೆ. ಸೊ ಅದಕ್ಕೋಸ್ಕರ ಬಂದಿದ್ದೀನಿ. ಒಂದು ಸ್ವಲ್ಪ ಫ್ರೆಂಡ್ಸ್ ಜೊತೆ ಎಲ್ಲ ಬೆರೆತು ಸ್ವಲ್ಪ ಮೈಂಡ್ ಫ್ರೆಶ್ ಮಾಡ್ಕೋಬೇಕು ಅನಿಸ್ತು, ಬಂದೆ. ಸೊ ಮಕ್ಕಳೆಲ್ಲ ನೋಡಿ ಏನು ಆ ದಿನ ಊರಲ್ಲಿ ಏನು ಕನ್ನಡ ರಾಜ್ಯೋತ್ಸವನೂ ಆಚರಿಸ್ತಿದ್ರು. ಸೊ ಅದರಿಂದ ಈ ಶಾಲೆ ಮಕ್ಕಳೆಲ್ಲ ಏನು ಪ್ರತಿಭಾ ಕಾರಂಜಿ ಅನ್ನೋ ಥರ ಏನಂತಾರೆ ವೇಷಭೂಷಣಗಳನ್ನೆಲ್ಲ ಹಾಕ್ಕೊಂಡು ರೆಡಿಯಾಗಿದ್ದರು ಅಲ್ಲಿ ಕನ್ನಡ ರಾಜ್ಯೋತ್ಸವ ಆಚರಿಸೋದಕ್ಕೆ. ಸೊ ಸ್ಕೂಲಿಗೆ ರಜಾ ಕೊಟ್ಟಿದ್ದರು ಶನಿವಾರ. ಸೊ ನಾವು ಪೇಂಟ್ ಶುರು ಹಚ್ಕೊಂಡಿದ್ದೀವಿ. ಈ ಪಾಪು ಬಂದು ನಮ್ಮ ಕನ್ನಡ ಮನಸುಗಳು ತಂಡದ ಕಿರಿಯ, ಅತ್ಯಂತ ಕಿರಿಯ ಸದಸ್ಯ. ಸೊ ನೋಡಿ, ಅವನು ಪೇಂಟ್ ಮಾಡೋಕ್ಕೆ ಬಂದುಬಿಟ್ಟಿದ್ದಾನೆ, ಅವನ ಕೈಲಾದಷ್ಟು ಸಹಾಯ ಶಾಲೆಗೆ ಮಾಡಬೇಕು ಅಂತ. ಈ ಸರಿ ಶಾಲೆಗೆ ಬಂದಿರೋ ಮಕ್ಕಳಂತೂ ತುಂಬ ಚಿಕ್ಕ ವಯಸ್ಸವರು, ಅಂದರೆ 20, 21, 22, 23 ಆ ಏಜ್ನವರು. ಸೊ ನನಗೆ ಎಷ್ಟು ಖುಷಿ ಆಯಿತು ಅಂದರೆ ಆ ಮಕ್ಕಳನ್ನ ನೋಡಿ. ಆ ಏಜಲ್ಲಿ ಏನನ್ಸುತ್ತೆ, ಅಯ್ಯೋ ನಾನು ಅಲ್ಲಿ ಹೋಗೋಣ ಇಲ್ಲಿ ಹೋಗೋಣ ಸುತ್ತಾಡೋಣ ಎಂಜಾಯ್ ಮಾಡೋಣ ಅಂತ ತುಂಬ ಮಕ್ಕಳು ಈಗಿನ ಮಕ್ಕಳು ಅಂದ್ಕೊಳ್ತಾರೆ. ಬಟ್ ಈ ಸರಿ ಬಂದಿದ್ದ ಮಕ್ಕಳೆಲ್ಲ ಆ ಏಜವರಾಗಿದ್ದರಿಂದ ನನಗೆ ಒಂಥರ ಈ ಜನ್ರೇಷನಲ್ಲಿ ಈ ಥರ ಮಕ್ಕಳು ಇರ್ತಾರಾ ಅನ್ನೋ ಅಂಥ ಒಂದು ಥಾಟ್ ಬಂತು. ನಂಗೆ ತುಂಬ ಖುಷಿಯಾಯಿತು. ಮತ್ತು ಇದ್ರ ಜೊತೆ ಆ ಶಾಲೆಯ ಶಿಕ್ಷಕರು ನಮ್ಮ ಜೊತೆ ಸೇರಿ ಏನು ಚಿತ್ರ ಬರೆಯೋದಾಗಲಿ ಪೇಂಟ್ ಮಾಡೋದಾಗಲಿ ಎಲ್ಲನೂ ಮಾಡೋದಕ್ಕೆ ಸಹಾಯ ಮಾಡಿಕೊಟ್ರು. ಯಾಕಂದರೆ ತುಂಬ ದೊಡ್ಡ ಶಾಲೆ ಆಗಿರೋದ್ರಿಂದ ಸೊ ಅವರೂ ಕೈ ಜೋಡಿಸಿ ನಮಗೆ ಹೆಲ್ಪ್ ಮಾಡಿದ್ದಾರೆ. ಇವ್ರು ಬಂದು ನಮ್ಮ ತಂಡದ ಏನು ಸ್ವಲ್ಪ ಮೇನ್ ಪಿಲ್ಲರ್ ಅಂತಲೇ ಹೇಳ್ಬೋದು ಚಿತ್ರಕಲೆ ಬರೆಯೋದಕ್ಕೆ. ಸೊ ಅವರಿಲ್ಲ ಅಂದರೆ ಕಂಪ್ಲೀಟೇ ಆಗೋದಿಲ್ಲ ಶಾಲೆ. ಎಲ್ಲ ಗೋಡೆಗಳ ಮೇಲೆ ಸರ್ ಯಲ್ಲಪ್ಪ ಸರ್ ಅಂತ ಅವರು, ಸೊ ಚಿತ್ರಕಲಾವಿದರು. ಅವ್ರ ಕಾಂಟ್ಯಾಕ್ಟ್ ನಂಬರು ನಾನು ಏನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಸೊ ಯಾರಿಗಾದ್ರೂ ಬೇಕು ಅಂದರೆ ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ತುಂಬ ಚೆನ್ನಾಗಿ ಪೇಂಟ್ ಮಾಡ್ತಾರೆ, ಅಂದರೆ ಚಿತ್ರಕಲೆಗಳನ್ನ ಬಿಡ್ತಾರೆ. ಲಾಸ್ಟಲ್ಲಿ ನಾನು ತೋರಿಸ್ತೀನಿ. ಸೊ ಅವ್ರದ್ದು ಏನು ಅಂದರೆ, ನಾವು ಪೇಂಟ್ ಮಾಡಿದ್ಮೇಲೆ ಅವ್ರ ಚಿತ್ರಕಲೆಗಳನ್ನ ಅವ್ರ ಪಾಡ್ಗೆ ಅವರು ಹಗಲು ರಾತ್ರಿ ಅನ್ನೋಲ್ಲದೆ ಮಾಡ್ಕೊಳ್ತಾ ಹೋಗ್ತಾರೆ. Because ನಾವು ಪೂರ್ತಿ ಪೇಂಟ್ ಮಾಡಿ ಕೊಡೋವರೆಗೂ ಅವ್ರಿಗೇನು ಕೆಲಸನೂ ಇರೋಲ್ಲ. ನಾವು ಒಂದು ಕಡೆಯಿಂದ ಅವ್ರು ಪೇಂಟ್ ಮಾಡಿ ಕೊಟ್ಟಿದ್ಮೇಲೆ ಅವ್ರು ಒಂದು ಕಡೆಯಿಂದ ಶುರು ಹಚ್ಕೊಂಡು ಬರ್ತಾರೆ. ಸೊ ಅವರು ನಾವು ರಾತ್ರಿ ಮಲಗಿದಾಗ ಅವರು ರಾತ್ರಿಯೂ ಪೇಂಟ್ ಮಾಡ್ತಿರ್ತಾರೆ. ಸೊ ಆ ಥರ ಇದು ಕಾನ್ಸೆಪ್ಟ್ ಬರೋದು.
ನೋಡಿ, ಎಲ್ಲರೂ ಬಂದವರು ಎಲ್ಲರೂ ವಾಲಂಟಿಯರಾಗಿ ಅವ್ರವ್ರಿಗೆ ಏನು ಕೆಲಸ ಒಪ್ಸಿರ್ತಾರೆ ಅದನ್ನು ಮಾಡ್ಕೊಳ್ತಾ ಹೋಗ್ತಾರೆ. ನಾನು ಅದು ಮಾಡಲ್ಲ, ಇದು ಮಾಡಲ್ಲ, ಆಯಿಲ್ ಪೇಂಟ್ ಮುಟ್ಟಲ್ಲ, ನಾನು ನಾರ್ಮಲ್ ಪೇಂಟ್ ಮುಟ್ಟಲ್ಲ ಅನ್ನೋದು ಯಾರೂ ಏನೂ ಹೇಳೋದಿಲ್ಲ. ಆಯಿಲ್ ಪೇಂಟ್ ಆಗಲಿ ನಾರ್ಮಲ್ ಪೇಂಟ್ ಆಗಲಿ ಅವ್ರಿಗೇನು ಕೆಲಸ ವಹಿಸಿರ್ತಾರೆ ಅದನ್ನು ಮಾಡ್ಕೊಳ್ತಾ ಹೋಗ್ತಾರೆ. ಸೊ ಅದು ಇರೋದ್ರಿಂದನೇ ಶಾಲೆ 2 ದಿನದಲ್ಲಿ ಕಂಪ್ಲೀಟ್ ಆಗೋದಕ್ಕೆ ಸಾಧ್ಯ ಆಗೋದು, ಇಲ್ಲಾಂದರೆ ಖಂಡಿತವಾಗ್ಲೂ ಸಾಧ್ಯ ಆಗೋದಿಲ್ಲ. ಸೊ ಆ ಒಗ್ಗಟ್ಟು ಇರೋದ್ರಿಂದನೇ ಶಾಲೆ 2 ದಿನದಲ್ಲಿ ಕಂಪ್ಲೀಟಾಗಿ ಏನು ಹಳೆಯ ಶಾಲೆ ಇರುವಂಥದ್ದು ಹೊಸ ಶಾಲೆಯಾಗಿ ಪರಿವರ್ತನೆ ಆಗಿ ಆ ಒಂದು ಕಣ್ಣಿಗೆ ಸಂತೋಷ, ಮಕ್ಕಳಿಗೆ ಖುಷಿ ಅಂತ ಕೊಡುವಂಥ ಅದು ಆಗೋದು. ಈ ಗೋಡೆ ಮೇಲೆ ಈ ಚಿತ್ರಗಳು ಏನು ಕಾಣಿಸ್ತಿದೆ ಇದನ್ನೆಲ್ಲ 3-4 ಜನ ಸೇರಿ ಮಾಡಿರೋದು, ಚಿತ್ರಗಳನ್ನ ಬರೆದಿರೋದು. ಅದ್ರ ಜೊತೆಗೆ ಆ ಶಾಲೆಯ ಶಿಕ್ಷಕರು ಹೆಲ್ಪ್ ಮಾಡಿರೋದು. ಸೊ ಹಿಂಗೆ ಎಷ್ಟೊಂದು ಶಾಲೆಗಳನ್ನ ಮುಗಿಸಿದ್ದೀವಿ. ಇದು ಒಂದು ಶಾಲೆ ಶಿವಮೊಗ್ಗದಲ್ಲಿ. ಅವರು ಡಾಕ್ಟ್ರು ಪ್ರದೀಪ್ ಅನ್ನೋರು ಏನಿದ್ದಾರೆ, ಈ ಶಾಲೆ ಮಾಡಲೇಬೇಕು, ಮಾಡಿಕೊಡಿ ಪವನ್, ಮಾಡಿಕೊಡಿ ಪವನ್ ಅಂತ ನಮ್ಮ ತಂಡದ ಅಧ್ಯಕ್ಷರಾದಂಥ ಪವನ್ ಅವರಿಗೆ ಕೇಳ್ತಾಯಿದ್ರು. ಸೊ ಬೇರೆ ಶಾಲೆಗಳೆಲ್ಲ ಇರೋದ್ರಿಂದ ನಮಗೆ ಇದು ಮಾಡೋದಕ್ಕೆ ಟೈಮೇ ಇರಲಿಲ್ಲ. ಸೊ ಕೊನೆಗೆ ಏನು 100 ವರ್ಷದ ವಾರ್ಷಿಕೋತ್ಸವ ಮಾಡಬೇಕು ಆ ಶಾಲೆಗೆ, ಇನ್ನೇನು ಏಪ್ರಿಲ್ ಮೇ ಅಲ್ಲಿ ಮಾಡಬೇಕು ಅಂತ ಇರೋ ಅಷ್ಟೊತ್ತಿಗೆ ಅವರು ತುಂಬ ಕೇಳಿಕೊಂಡ್ರು ಡಾಕ್ಟ್ರು, ಮಾಡಿಕೊಡಿ ಪವನ್ ಅಂತ. ಸೊ ಅದರಿಂದ ಕಂಪ್ಲೀಟ್ ಮಾಡಿಕೊಟ್ಟಿದ್ದೀವಿ. ಸೊ ಅವರು ಪೇಂಟು ಕಾಂಟ್ರಿಬ್ಯೂಟ್ ಮಾಡಿದ್ದಕ್ಕೆ ನಮಗೆ ಇದನ್ನೆಲ್ಲ ಮಾಡೋದಕ್ಕೆ ಸಾಧ್ಯ ಆಯಿತು. ಸೊ ಎಲ್ಲರದು ಒಂದೊಂದು ಕಾಂಟ್ರಿಬ್ಯೂಟ್ ಇದೆ. ಇಲ್ಲಿ ಬಂದಿರೋರು, ಕೆಲಸ ಮಾಡ್ತಿರೋರು, ಪೇಂಟ್ ಕೊಡಿಸಿರೋರು, ಟೀಚರ್ಸು, ಅಲ್ಲಿ ಸಿಬ್ಬಂದಿ, ಮತ್ತು ಊಟ ಟೈಮ್ ಟೇಬ್ಗೂ 3 ಹೊತ್ತು ಊಟ ಕೊಟ್ಟರಲ್ಲ, ಅವ್ರದ್ದು ಒಂದು ಕಾಂಟ್ರಿಬ್ಯೂಟ್ ಇದೆ. ಸೊ ಪೇಂಟ್ ಮಾಡಿ ಮುಗ್ದಿತ್ತು ಮೊದಲನೇ ದಿನ. ಸೊ ಸಂಜೆ ಸ್ವಲ್ಪ ಚಳಿ ಇರೋದ್ರಿಂದ ಮಕ್ಕಳೆಲ್ಲ ಏನು ಬಿಸಿ ಹಾಕ್ಕೊಂಡು, ಬೆಂಕಿ ಹಾಕ್ಕೊಂಡು ಅದ್ರ ಸುತ್ತಲೂ ಡಾನ್ಸ್ ಮಾಡಿಕೊಂಡು ಸ್ವಲ್ಪ ಹೊತ್ತು ಏನು ಸಂಗೀತ ಕಾರ್ಯಕ್ರಮ ಎಲ್ಲ ಮಾಡಿಕೊಂಡು ಕೊನೆಗೆ ಮಲಗಿದ್ರು. ಸೊ ಇದು ಮಸ್ತಾಗಿ ಬಂದಿತ್ತು ಸಾಂಗು ಪ್ಲಸ್ಸು ಡಾನ್ಸ್ ಎಲ್ಲ. ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು ಅಂತ ಡ್ಯಾನ್ಸ್ ಮಾಡ್ತಿದ್ರು. ಬಟ್ ಕಾಪಿರೈಟ್ ಹಾಕ್ತಾರೆ, ಅದಕ್ಕೋಸ್ಕರ ನಾನು ಅದನ್ನು ಮ್ಯೂಟ್ ಮಾಡಿದ್ದೀನಿ. ಇದು ಹೆಣ್ಮಕ್ಳು ಉಳ್ಕೊಂಡಿದ್ದಿದ್ದ ಸ್ಥಳ. ಸೊ ನೈಟು ನಮಗೆ ನಿದ್ರೆ ಮಾಡೋಕ್ಕೆ ಜಾಗ ಬೇಕಲ್ವಾ, ಸೊ ಅದನ್ನು ಅವ್ರು ಅರೇಂಜ್ ಮಾಡಿದರು. I am very glad that ಅವರು ಅದನ್ನೆಲ್ಲ ಅರೇಂಜ್ ಮಾಡಿರೋದಕ್ಕೆ. ಕೆಲವೊಂದು ಶಾಲೆಗಳಲ್ಲಿ ಅದು ಸಿಗೋದಿಲ್ಲ, because ಅಲ್ಲಿ ಆ ಥರ ವ್ಯವಸ್ಥೆ ಇರೋದಿಲ್ಲ. ಪಾಪ ನಾವು ಯಾರನ್ನೂ ಬ್ಲೇಮ್ ಮಾಡೋಕ್ಕಾಗೋದಿಲ್ಲ. ಸೊ ನೆಕ್ಸ್ಟ್ ಡೇ ಭಾನುವಾರ ಮತ್ತೆ ಶುರು ಹಚ್ಕೊಂಡಿದ್ದೀವಿ. ಇನ್ನು ಉಳಿದಿರೋದು ಚಿಕ್ಕ ಪುಟ್ಟ ಪೇಂಟ್ಗಳು ಮತ್ತು ಡ್ರಾಯಿಂಗ್ಗಳು ಮತ್ತು ಮಕ್ಕಳಿಗೆ ಬೇಕಾಗಿರುವಂಥ ಏನು ವರ್ಡಿಂಗ್ಸ್ಗಳು ಅದನ್ನೆಲ್ಲ ಬರೆದು ಕಂಪ್ಲೀಟ್ ಮಾಡಿದ್ರೆ ಇವತ್ತಿನ ಕಥೆನೂ ಮುಗಿಯುತ್ತೆ.
ಈಗ ಡಿಸೆಂಬರ್ 6ಕ್ಕೆ ಧೀರ ಭಗತ್ ರಾಯ್ ರಿಲೀಸ್ ಆಯ್ತಾ ಇದೆ. ಸೊ ಅವ್ರಿಗೊಂದು ವಿಶ್ ಮಾಡೋಣ. ಈ ಶಾಲೆಗೂ ಸರ್ಕಾರಿ ಶಾಲೆಗಳು ಉಳಿಬೇಕು ಅನ್ನೋ ಮೈಂಡ್ ಸೆಟ್ ಎಲ್ರಿಗೂ ಬರಲ್ಲ. ಇಲ್ಲಿ ಈ ಊರಿಂದ ಹೋದವ್ರು ತುಂಬಾ ಜನ ಸಾವಿರಾರು ಕೋಟಿ ದುಡಿಮೆ ಮಾಡಿರ್ಬೋದು, ಬಟ್ ವಾಪಸ್ ಊರಿಗೆ ಏನು ಕೊಡ್ತಾ ಇರಲ್ಲ. ಸೊ ಡಾಕ್ಟರ್ ಪ್ರದೀಪ್ ಅವ್ರು ಕೊಡ್ತಿದ್ದಾರೆ, ನಮ್ಗೆಲ್ಲ ಖುಷಿ ವಿಚಾರ.
ಅನ್ನೋದೊಂದು ಮನಸ್ಸಲ್ಲಿ ಇದ್ದೇ ಇರುತ್ತೆ. ಸೊ ಹಾಗಾಗಿ ಪವನ್ ಅವರು ಈ ಒಂದು ಕಾರ್ಯಕ್ರಮ ಮಾಡ್ತಾ ಇರೋದು ನನಗೆ ಲಾಸ್ಟ್ 2 ಇಯರ್ಸ್ ಬ್ಯಾಕ್ ಗೊತ್ತಾಯಿತು. ಸೊ ರಿಕ್ವೆಸ್ಟ್ ಮಾಡಿದಾಗ ಲಾಸ್ಟ್ ಇಯರ್ ಮಾಡಬೇಕಂತ ಅವ್ರು ಹೇಳ್ದಾಗೆ ಸ್ವಲ್ಪ ಪೋಸ್ಟ್ಪೋನ್ ಆಯಿತು. ಸೊ ನೆಕ್ಸ್ಟ್ ಇಯರು ನಮ್ಮ ಊರಿನ ಸ್ಕೂಲ್ಗೆ ಎಲ್ರಿಗೂ ಗೊತ್ತಿದ್ದಂಗೆ 100 ಇಯರ್ಸ್ ಆಗ್ತಾ ಇದೆ. ಸೊ ನೆಕ್ಸ್ಟು ಫೆಬ್ರವರಿಲಿ ಟೆಂಟೇಟಿವ್ಲಿ ಪ್ರೋಗ್ರಾಮ್ ಇಟ್ಕೊಂಡಿದ್ದಾರೆ. ಸೊ ಅದ್ರ ಸಲುವಾಗಿ ಈ ಒಂದು ಬಣ್ಣ ಹಚ್ಚಿರೋದು ಇದು ಒಂದು added beautification for the next program.
ಈಗ ನೋಡಿ ಡಾಕ್ಟ್ರ್ ಪ್ರದೀಪ್ ಮಾತಾಡಿದ್ರು. ಸೊ ನಾನಿವಾಗ ಏನು ತೋರಿಸ್ತಾ ಇದ್ದೀನಿ ಈ ವಿಡಿಯೋ, ಇದು ಬಂದು ಫುಲ್ಲು 2 ದಿನ ನಮ್ಮದು ಏನು ಪರಿಶ್ರಮ ಇದೆ ಅದು. ಸೊ ಪೂರ್ತಿ ಕಂಪ್ಲೀಟ್ ಆಗಿರೋ ಅಂತ ನಾನು ಶಾಲೆ ತೋರಿಸ್ತಾ ಇದ್ದೀನಿ. ಸೊ ಬಿಫೋರ್ ಹೆಂಗಿತ್ತು ನೀವು ಸ್ಟಾರ್ಟಿಂಗ್ ನೋಡಿದ್ದೀರಾ ವಿಡಿಯೋ, ಈಗ ನೋಡಿ ಹೇಗಾಗಿದೆ ಅಂತ ಮಸ್ತ್ ಕಾಣಿಸ್ತಿದೆ. ಸೊ 2 ದಿನದ ಪರಿಶ್ರಮ 50 ಜನದ್ದು ಏನಿದೆ ಅದು ಬಂದು ಇದು 50 ಜನದ ಪರಿಶ್ರಮ ಬಂದು ಇದು 2 ದಿನದಲ್ಲಿ ಮುಗಿಸಿರೋ ಅಂಥದ್ದು. ಸೊ ನಾವು ಇಷ್ಟು ಮಾಡಿಬಿಟ್ಟು ಹೋಗೋದು ಮುಖ್ಯ ಅಲ್ಲ. ಸೊ ಅದರಲ್ಲಿ ಮಕ್ಕಳು ಯಾವ ಥರ ಓದ್ತಾರೆ ಇದನ್ನೆಲ್ಲ ನೋಡಿ ಖುಷಿ ಪಟ್ಟಾದಮೇಲೆ ಯಾವ ಥರ ಓದ್ತಾರೆ, ಟೀಚರ್ಸು ಅವ್ರನ್ನ ಯಾವ ಥರ ಓದಿಸ್ತಾರೆ ಅದೂ ಇಂಪಾರ್ಟೆಂಟ್ ಆಗುತ್ತೆ. ನಮ್ಮ ಯಲ್ಲಪ್ಪ ಸರ್ ಬಂದು ಅವ್ರ ಕೈ ಚಳಕನ ಗೋಡೆ ಮೇಲೆಲ್ಲ ತೋರಿಸಿದ್ದಾರೆ. ಅವ್ರು ತುಂಬ ಚೆನ್ನಾಗಿ ಚಿತ್ರಕಲೆಯನ್ನು ಬಿಡ್ತಾರೆ. ಸೊ ನಮ್ಮ ಕರ್ನಾಟಕದ ಏನು ನಾಯಕರು ಮತ್ತು ಸ್ವತಂತ್ರ ಹೋರಾಟಗಾರರು ಮತ್ತು ಕವಿಗಳು ಅವರುಗಳ ಒಂದು ಚಿತ್ರಗಳನ್ನ ಬಿಡಿಸಿ ಮಕ್ಕಳಿಗೆ ರಿಲೇಟೆಡು, ಮಕ್ಕಳು ಏನೇನು ಕಲಿಬೋದು ಆ ಚಿತ್ರಗಳನ್ನ ನೋಡಿ ಆ ಥರದ್ದು ರಿಲೇಟೆಡ್ ಚಿತ್ರಗಳನ್ನ ನಾವು ಏನು ಸರ್ ಬಿಡಿಸ್ತಾರೆ. ಅದ್ರ ಜೊತೆ ಏನು ಎಲ್ಲ ಶಾಲೆಲೂ ಸೇಮ್ ಚಿತ್ರಗಳು ಏನು ರಿಪೀಟ್ ಆಗೋದಿಲ್ಲ. ಒಂದೊಂದು ಶಾಲೆಯಲ್ಲಿ ಒಂದೊಂದು ಥರ ಚಿತ್ರಗಳನ್ನ ಬಿಡಿಸ್ತೀವಿ. ಸೊ ಆ ಜಿಲ್ಲೆಗೆ ಯಾರು ಕಾಂಟ್ರಿಬ್ಯೂಟ್ ಮಾಡಿದ್ದಾರೆ, ಸ್ವತಂತ್ರ ಹೋರಾಟಗಾರರಾಗಿರಲಿ, ಲೈಕ್ ವಚನಕಾರರಾಗಿರಲಿ, ಇಲ್ಲಾಂದರೆ ಯಾರಾದರೂ ಆಗಿರಲಿ, ಪರಿಸರ ತಜ್ಞರಿರಲಿ, ಕವಿಗಳಿರಲಿ, ಯಾರು ಇರ್ತಾರೋ ಅವ್ರದ್ದು ಚಿತ್ರನ ಬಿಡಿಸೋದ್ರಿಂದ ಹಿಡಿದು ಬೇರೆ ಬೇರೆ ಚಿತ್ರಗಳನ್ನ ಬಿಡಿಸಿ ಆ ಶಾಲೆನ ಶೃಂಗಾರ ಮಾಡಿ ನಾವು ಕಂಪ್ಲೀಟ್ ಮಾಡಿ 2 ದಿನದಲ್ಲಿ ಏನು ಮನೆಗೆ ವಾಪಸ್ ಬರ್ತೀವಿ. ಅದ್ರ ಜೊತೆ ನಮ್ಮ ಕನ್ನಡ ಮನಸ್ಸುಗಳು ಕರ್ನಾಟಕ ಲೋಗೋನು ಹಾಕ್ತೀವಿ. ಮೊದಲು ಹಾಕ್ತಿರ್ಲಿಲ್ಲ, ಬಟ್ ಈ ನಡುವೆ ಶುರು ಹಚ್ಕೊಂಡಿದ್ದೀವಿ ಅದನ್ನು ಹಾಕೋದು. Because ಅದು ಹಾಕೋದ್ರಿಂದ ನೆನಪಿಸ್ಕೊಳ್ತಾರೆ, ನಾವು ಈ ತಂಡದವ್ರು ಬಂದು ಏನು ಈ ಥರ ಮಾಡಿ ಹೋಗಿದ್ರಲ್ವ, 50 ಜನ ಬಂದಿದ್ದರು, ಈ ಥರ ಮಾಡೋಗಿದ್ರು, ಶಾಲೆಗೆ ಪೇಂಟ್ ಮಾಡಿಕೊಟ್ಟು ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ, ಇವತ್ತಿನವರೆಗೂ 2 ವರ್ಷ ಆಯಿತು, 3 ವರ್ಷ ಆಯಿತು, 10 ವರ್ಷ ಆಯಿತು, ಪೇಂಟ್ ಎಷ್ಟು ಚೆನ್ನಾಗಿದೆ ಅನ್ನೋ ಥರ ಅವರು ಆ ಲೋಗೋ ನೋಡಿದಾಗೆಲ್ಲ ಅವರು ನೆನಪಿಸ್ಕೋಬೇಕು. ಸೊ ಆ ರೀತಿ ನಮಗೂ ಖುಷಿ, ಅವ್ರಿಗೂ ಖುಷಿ. ಸರ್ಕಾರಿ ಶಾಲೆ ಉಳಿಸಿ ಅಭಿಯಾನ ಇದು ಏನು ಸಂದೇಶ ಕೊಡುತ್ತೆ ಅಂದರೆ, ಸರ್ಕಾರಿ ಶಾಲೆಯಲ್ಲಿ ಓದೋ ಮಕ್ಕಳ ಹಾಜರಾತಿ ಏನು ವರ್ಷ ವರ್ಷ ಕಡಿಮೆ ಆಗ್ತಿದೆ. ಸೊ ಅಟ್ಲೀಸ್ಟು ನಾವು ಸುಣ್ಣ ಬಣ್ಣ ಹೊಡೆದು ಆ ಶಾಲೆಗೆ ಬೇಕಾಗಿರುವಂಥ ಮಕ್ಕಳಿಗೆ ಬೇಕಾಗಿರುವಂಥ ಅಗತ್ಯ ವಸ್ತುಗಳನ್ನ ಪೂರೈಸಿದ್ರೆ ಹಾಜರಾತಿ ಹೆಚ್ಚಾಗುತ್ತೆ, ಟೀಚರ್ಸು ಪಾಠ ಮಾಡೋಕ್ಕೆ ತುಂಬ ಚೆನ್ನಾಗಿರುತ್ತೆ ಅನ್ನೋದು ಒಂದು ಸಂದೇಶ ಅಷ್ಟೇ. ಸರ್ಕಾರಿ ಶಾಲೆ ಉಳಿಸಿ ಅಭಿಯಾನ ಅನ್ನೋದೇನಿದೆ, ಇದು ಸರ್ಕಾರಿ ಏನು ಶಾಲೆಗಳು ಉಳಿವಿಗಾಗಿ ಮಾಡ್ತಿರುವಂಥದ್ದು. ನಾವೆಲ್ಲರೂ ಸರ್ಕಾರಿ ಶಾಲೆಯಲ್ಲೇ ಓದಿ ಬಂದಿರೋದು. ಸೊ ಇನ್ನೊಂದು ಏನು ಅಂದರೆ, ಸರ್ಕಾರ ನಿಜವಾಗ್ಲೂ ಇದ್ರ ಕಡೆ ಗಮನ ಹರಿಸ್ಬೇಕಾಗಿದೆ. ಯಾಕಂದರೆ ಮುಂದೊಂದು ದಿನ ಸರ್ಕಾರಿ ಶಾಲೆಗಳೇ ಇಲ್ಲ ಅಂದರೆ ಮಧ್ಯಮ ವರ್ಗದವರು, ಕೆಳ ಮಧ್ಯಮ ವರ್ಗದವರೆಲ್ಲ ಏನು ಮಾಡಬೇಕು ಅಂತಲೇ ಗೊತ್ತಾಗಲ್ಲ. ಪಾಪ ಅವರು ಮಕ್ಕಳನ್ನ ಹೇಗೆ ಓದಿಸ್ತಾರೆ ಅನ್ನೋದು ಗೊತ್ತಿಲ್ಲ. ಸೊ ನಿಜವಾಗ್ಲೂ ಸರ್ಕಾರ ಇದ್ರ ಕಡೆ ಗಮನ ಹರಿಸ್ಲೇಬೇಕು. ಸೊ ನಮ್ಮ ತಂಡ ಏನಿದೆ ಈ ಥರ ಎಷ್ಟಾಗುತ್ತೋ ಅಷ್ಟು ಕೈಲಾದ ಸಹಾಯ ಮಾಡ್ತಿದ್ದೀವಿ. ಬಟ್ ಕರ್ನಾಟಕದಲ್ಲಿ ಸಾವಿರಾರು ಶಾಲೆಗಳಿದ್ದಾವೆ, ಆ ಸಾವಿರಾರು ಶಾಲೆನೂ ಮಾಡೋಕ್ಕಾಗೋದಿಲ್ಲ ನಮ್ಮ ಕೈಲಿ. ಸೊ ಅದರಲ್ಲಿ ಕೆಲವೊಂದು ಅತೀ ಏನು ದುರಸ್ತಿಯಲ್ಲಿ ಬಂದಿರುವಂಥ ಶಾಲೆಗಳನ್ನ ಆಯ್ಕೆ ಮಾಡಿಕೊಂಡು ಮಾಡ್ತಾ ಬರ್ತಿದ್ದೀವಿ. ಸೊ ಸರ್ಕಾರ ಇದ್ರ ಜೊತೆ ಕೈ ಜೋಡಿಸಿದ್ರೆ ಇನ್ನೂ ಚೆನ್ನಾಗಿರುತ್ತೆ ಅನ್ನೋದು ನನ್ನ ಅನಿಸಿಕೆ. ಇದು ಬಂದು ಮಕ್ಕಳು ಒಳಗಡೆ ಕುತ್ಕೊಳ್ಳೋ ಅಂಥ ಕೊಠಡಿಗಳು. ಒಳಗಡೆ ಆ ಮಕ್ಕಳಿಗೆ ಏನೇನು ಬೇಕು, ಏನೇನು ಕಲಿಯೋಕ್ಕೆ ಸಾಧ್ಯ ಆಗುತ್ತೋ ಅವ್ರ ಕೈಲಿ ಅದನ್ನೆಲ್ಲ ಚಿತ್ರಗಳ ಮುಖಾಂತರ, ವರ್ಡಿಂಗ್ಸ್ಗಳ ಮುಖಾಂತರ ಬರೆದು ಕೊಟ್ಟಿದ್ದೀವಿ. ಸೊ ಆ ಕಂಬಗಳಿಗೆಲ್ಲ ಏನು ಕರ್ನಾಟಕದ ಬಾವುಟದ ಬಣ್ಣವನ್ನು ಹಚ್ಚಿದ್ದೀವಿ. ಸೊ ಅದು ಹಚ್ಚೋದ್ರಿಂದ ಏನೋ ಒಂಥರ ವೈಬು, ಕರ್ನಾಟಕದ ಶಾಲೆಗಳಿಗೆ ಈ ಥರ ಬಣ್ಣ ಹಚ್ಚೋದ್ರಿಂದ ಒಂದು ವೈಬ್ ಸಿಗುತ್ತೆ. ಸೊ ಒಂದು ಕನ್ನಡದ ಮೇಲೆ ಪ್ರೀತಿ ಹೆಚ್ಚಾಗುತ್ತೆ ಅನ್ನೋದು ಒಂದು ನಂಬಿಕೆ. ಸೊ ನೋಡಿ, ಫೈನಲಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂದರೆ, ಒಂದು ಹೆಣ್ಣು ಸೀರೆ ಉಟ್ಕೊಂಡು ಹೆಂಗೆ ರೆಡಿ ಆದರೆ ಮುದ್ದಾಗಿ ಕಾಣಿಸ್ತಾಳೋ, ಪೇಂಟ್ ಮುಗ್ದಾದ್ಮೇಲೆ ತುಂಬ ಮುದ್ದಾಗಿ ಕಾಣಿಸ್ತಿದೆ ಶಾಲೆ. ಸೊ ಮುಗಿಸಿ ಮನೆಗೆ ಬರೋಕ್ಕೆ ರೆಡಿ ಆಗ್ತಿದ್ದೀವಿ.
ಧೀರ ಭಗತ್ ರಾಯ್ ಸಿನಿಮಾಗೆ, ಎಲ್ಲರೂ ನೋಡಿ ಡಿಸೆಂಬರ್ 6ರಂದು.
2 ದಿನ ಏನು ನಾವು ಅಂದ್ಕೊಂಡಿದ್ದ ಕೆಲಸ ಎಲ್ಲ ಮುಗ್ದಾದ್ಮೇಲೆ ಏನು ಸಂಗೀತ ಕಾರ್ಯಕ್ರಮನ ನಮ್ಮ ಹುಡುಗರು ಅಲ್ಲೇ ಹಮ್ಮಿಕೊಂಡು ಅದನ್ನು ಆಡ್ತಾ ಕುಣಿತಾ ಒಂದು ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿದ್ರು. Because ಸ್ವಲ್ಪ ಅರ್ಲಿ ಅಲ್ಲಿ ಬಿಟ್ಟರೆ ಇಲ್ಲಿ ಬರೋದು ಮಧ್ಯರಾತ್ರಿ ಆಗಿಬಿಡುತ್ತೆ. ಮಧ್ಯರಾತ್ರಿ ಬರೋದ್ರಿಂದ ಮನೆಗಳಿಗೆ ಹೋಗೋದು ತೊಂದರೆ ಆಗುತ್ತೆ ಅನ್ನೋದ್ರಿಂದ ಅಲ್ಲಿ ಸ್ವಲ್ಪ ಲೇಟಾಗಿ ಲೈಕ್ 11 ಗಂಟೆಗೆ ಬಿಟ್ಟರೆ ಅರ್ಲಿ ಮಾರ್ನಿಂಗ್ ಇಲ್ಲಿ ರೀಚ್ ಆಗ್ತೀವಿ. ಇಲ್ಲಿ ರೀಚ್ ಆಗಿದ ತಕ್ಷಣ ಮನೆ ಮನೆಗೆ ಹೋಗಿ ಅವ್ರವ್ರ ಮನೆಗೆ ಹೋಗಿ ರೆಡಿಯಾಗಿ ಅವ್ರವ್ರ ಕಾರ್ಯಗಳೇನಿದೆ ಅದನ್ನು ಪೂರೈಸ್ಕೋಬೋದು ಅನ್ನೋ ಒಂದು ಕಾನ್ಸೆಪ್ಟು. ಸೊ ಅಲ್ಲಿಂದ ಹೊರಟಿದ್ದೀವಿ. ಸೊ ಜರ್ನಿ ಸ್ಟಾರ್ಟ್ ಮಾಡಿದ್ದೀವಿ. ನಮ್ಮ ಕೆಲಸ ನಾವು ಮುಗಿಸಿ ಬರ್ತಿದ್ದೀವಿ. ಸೊ ನಿಮ್ಮ ಮಕ್ಕಳನ್ನ ಕಾಪಾಡೋದು ನಿಮ್ಮ ಜವಾಬ್ದಾರಿ. ಸೊ ಇದು ಬಂದು ನನಗೆ ಅಲ್ಲಿ ಕೊಟ್ಟಂಥ ಸರ್ಟಿಫಿಕೇಟು ಆ ಕಾರ್ಯದಲ್ಲಿ ತೊಡಗಿಸ್ಕೊಂಡಿರೋದಕ್ಕೆ. ಸೊ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಿಮ್ಮ ಅನಿಸಿಕೆ ತಿಳಿಸಿ.